ನಮ್ಮ ಯಜಮಾನ್ರಿಗೆ 22ನೇ ತಾರೀಕು ನನ್ನ ಗಂಡನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಸರ್. ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಸರ್. ಅವ್ರಿಗೆ ಏನಂದ್ರೆ, ನಮ್ಮ ಮನೆಯವರು ಗುರುವಾರ ದಿನ ಮನೇಲಿದ್ದರು. 22ನೇ ತಾರೀಕು 9 ಗಂಟೆಗೆ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿದಾಗ, ಇಲ್ಲಪ್ಪ ನಿಮ್ಮ ಅಣ್ಣರು ನಿಮ್ಮ ತಮ್ಮನವರು ಬೇರೆ ಕಡೆ ಅದು ಪ್ಲಾಟ್ಗಳು ಸೇಲ್ ಮಾಡ್ತಾಯಿದ್ದಾರೆ, ನೀವು ಬರಬೇಕು, ಬಂದ್ಗೇಸಿ ನೋಡ್ಕೊಂಡು ಹೋಗು ಅಂತಂದರು. ಇವ್ರು ಏನಂದರು, ನಾನೇನಂದ್ರೆ ಬೇಡ ಹೋಗೋಣ ನಾವು ಊರಿಗೆ, ನಾನು ತವ್ರ ಮನೆಗೆ ಹೋಗೋದಿತ್ತು ಸರ್, ಬರ್ತಡೇ ಇದ್ದೆ, ಹೋಗೋಣ, ಹೋಗಿ ಬಂದಮೇಲೆ 2 ದಿನ ಆದಮೇಲೆ ಮಾತಾಡ್ತೀವಿ ಅಂತ ಹೇಳಿದ್ರು. ಅದು ಮಾತಾಡ್ತೀವಿ ಅಂತಂದು 2 ದಿನ ಮುಂಚಿತವಾಗಿ ಇವ್ರು ಕರ್ಸ್ಕೊಂಡು ಈ ಥರ ಮಾಡಿದ್ದಾರೆ ಸರ್. ಬರ್ಬರವಾಗಿ ನನ್ನ ಗಂಡನ ಹತ್ಯೆ ಮಾಡಿದ್ದಾರೆ ಹಾಡಾಗಲೇ. ಅದಕ್ಕೆ ನ್ಯಾಯ ಕೊಡಿಸಿ ಸರ್. ಒಂದು ಅವರು ಮುಂದೆ ನೋಡಿ ಕುಂತ ಒಂದು ಸಂದರ್ಭದಲ್ಲಿ ಬಂದು ಇಂದ ರಾಡು ಮಚ್ಚು ಲಂಗದ ತಲೆಗೆ ಹೊಡೆದು ನನ್ನ ಗಂಡನನ್ನು ಕೊಲೆ ಮಾಡಿದ್ದಾರೆ ಸರ್. ಅದಕ್ಕೆ ನ್ಯಾಯ ಕೊಡಿಸಿ ಸರ್. ಒಂದು ಈ ಅವರು ಯಾರ್ಯಾರಂದ್ರೆ, ನಾನು ಅವತ್ತು ಇಬ್ಬರನ್ನೇ ಅಲ್ಲಿ ಸರ್ ಕಡೆ ಅರೆಸ್ಟ್ ಮಾಡಿಸೀನಿ ಸರ್. ಸಂಜೀವು, ಸಂಘರ್ಷ ಅವರಿಬ್ಬರನ್ನೇ ನಾನು ಅರೆಸ್ಟ್ ಮಾಡಿಸಿದ್ದು. ಇನ್ನೂವರೆಗೆ ಆದ್ರೆ ಯಾರನ್ನೂ ಹಿಡ್ದಿಲ್ಲ ಅವ್ರನ್ನು. ನನ್ನ ಗಂಡಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಅವರೆಲ್ಲರೂ ಎಲ್ಲೆಲ್ಲಿದ್ದಾರೆ ಅವ್ರನ್ನ ಹುಡುಕಿಗೇಸಿ ಅವ್ರಿಗೆ ಶಿಕ್ಷೆ ಕೊಡಬೇಕಂದು ನಾನು ಕೇಳ್ತೀನಿ. ಒಂದು, ಅವರೆಲ್ಲರೂ ಕಾಡು ಮೃಗಗಳಿಗಿಂತ ಕಡಿ ಸರ್. ಮತ್ತು ನಿಮ್ಮ ಯಜಮಾನ್ರಿಗೆ ಮಾಡಿ ನಮ್ಮ ಯಜಮಾನ್ರಿಗೆ ಮಾಡಿದಂಗೆ ನನಗೂ ಮಾಡ್ಬೇಕಂತೇಳಿ ಜೀವ ಬೆದರಿಕೆ ಹಾಕಿದ್ದಾರೆ ಸರ್. ನನ್ನ ಮನೆಯವ್ರದ್ದು ಅಂತ್ಯ ಸಂಸ್ಕಾರ ಮಾಡೋಕ್ಕೆ ನಾನು ತವ್ರ ಮನೆಗೆ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ 5 ದಿನ ಆದ ನಂತರ ಅವರು ಮಂತ್ರಾಲಯಕ್ಕೆ ಹೋಗಿಸಿ ನನ್ನ ಮನೆಗೆ ಬಂದಾರೆ ಸರ್. ಬಂದು ನನ್ನ ಹುಡುಕ್ಯಾರ, ಅದೇ ಥರ ಇವರಿಗೆ ಮಾಡಬೇಕಂತೇಳಿ. ಆದರೆ ನಾನು ಅವತ್ತು ಇದ್ದಿದ್ದಿಲ್ಲ, ಜನಗಳು ನೋಡಿದ್ದಾರೆ ಬಂದು. ಹಾಂ, ಕ್ರೂಸರ್ ತುಂಬ ಅವ್ರು ಬರಬೇಕಾದ್ರೆ ಸಾಮಾನ್ಯ ಬರಲ್ಲ ಸರ್. 20-30 ಮಂದಿ, 40-50 ಮಂದಿ ಕೆಳಗೆ ಬರಲ್ಲ ಸರ್. ಆ ಥರ ಬಂದು ನನಗೆ ಭಾಳ ಅವರು ಹಿಂಸೆ ಮಾಡಿದ್ದಾರೆ ಸರ್. ನಮ್ಮ ಯಜಮಾನ್ರಿಗ್ನ ಅವ್ರಿಗೆ ಹತ್ಯೆ ಮಾಡಿದಂಗೆ ನನಗೂ ಮಾಡ್ಬೇಕಂತ ಕುಂತಿದ್ದಾರೆ ಸರ್.
ಹೋಗಿದ್ರಿ.
ನನಗೆ ಜೀವ ಬೆದರಿಕೆ ಇದೆ ಸರ್, ನೀವು ರಕ್ಷಣೆ ಕೊಡ್ರಿ, ಹಾಗೆ ನನ್ನ ಗಂಡಗೆ ನ್ಯಾಯ ಕೊಡಿಸಿ ಸರ್, ಜೀವಾವಧಿ ಶಿಕ್ಷೆ ಕೊಡ್ಬೇಕಂತ ಕೇಳ್ತೀನಿ ಸರ್. ಅವರೆಲ್ಲ ಭಾರಿ ಕೆಟ್ಟ ಜನಗಳು ಸರ್. ತಾಯಿ ಈ ಕೆಟ್ಟ ಪ್ರಪಂಚದಲ್ಲಿ ಮಕ್ಕಳಿರೋದು ಕೇಳೀನಿ ಸರ್, ಕೆಟ್ಟ ತಾಯಿ ಇರೋದು ನೋಡಿಲ್ಲ. ತಾಯಿ ಕುಂತಗೆಸಿ ತನ್ನ ಮಗನ ಈ ಥರ ಮಾಡಿದಾಳೆ ಸರ್. ಇದು ಯಾವ ನ್ಯಾಯ ಸರ್? ನ್ಯಾಯ ಕೊಡಿಸಿ ಸರ್. ನಾನು ನಿನ್ನ ಹತ್ರ ಇದು ಒಂದೇ ನಾವು ಕೇಳೋದು, ನನ್ನ ಗಂಡಿಗೆ ನ್ಯಾಯ ಬೇಕು ಸರ್.
ಅವತ್ತು ಅರೆಸ್ಟ್ ಮಾಡಿದ್ದಷ್ಟೇ ಸರ್, ಮತ್ತೆ ಮುಂದೆ ಏನೂ ಕೆಲಸ ಆಗಿಲ್ಲ ಸರ್.
ಇನ್ನೂವರೆಗೆ ಆದ್ರೆ ಇಲ್ಲ ಸರ್.
ದಯಮಾಡಿ ನಿಮ್ಮ ಮೂಲಕವಾಗಿ ಎಲ್ಲರಿಗೂ ಹೆಲ್ಪ್ ಆಗಲಿ
ನನ್ನ ಗಂಡ ಹೋಗಿ ಇವತ್ತಿಗೆ 16 ದಿನ ಆಯ್ತು ಸರ್, ಇನ್ನೂವರೆಗೆ ಆದ್ರೆ ಯಾರನ್ನು ಹಿಡ್ದಿಲ್ಲ ಸರ್. ನಾನಷ್ಟೇ ಅವರಿಬ್ಬರು ನಾನು ಅರೆಸ್ಟ್ ಮಾಡ್ತೀನಿ ಸರ್. ಇನ್ನೂವರೆಗೆ ಆದರೂ ಯಾವುದು ಕೆಲಸ ಆಗಿಲ್ಲ ಸರ್.
ಒಂದು ಹೆಣ್ಣಿಗೆ
ನನ್ನ ಗಂಡಗೆ ನ್ಯಾಯ ಕೊಡಿಸಿ ಸರ್, ಅವ್ರಿಗೆ ಜೀವ ಶಿಕ್ಷೆ ಆಗ್ಬೇಕು ಸರ್.
ನನ್ನ ಕಣ್ಣೀರು ನನ್ನ ಕಷ್ಟ.
ನನ್ನ ಕಣ್ಣೀರು ನನ್ನ ಕಷ್ಟ ಯಾರ ಮುಂದೆ ಹೇಳ್ಬೇಕು ಸರ್? ನೀವೆಲ್ಲ ನನ್ನ ನ್ಯಾಯ ಕೊಡ್ಸರ್, ನೀವೇ ನನ್ನ ದೇವರು, ದೇವ್ರ ಥರ ಬಂದು ನಂಗೆ ನ್ಯಾಯ ಕೊಡಿಸಿ ಸರ್. ನಾನು ನಿಮ್ಮ ಹತ್ರ ಕೇಳೋದು, ಹಾಡಾಗಲಿ ಈ ಥರ ಹತ್ಯೆ ಮಾಡ್ತಾರಂದ್ರೆ ಹೆಂಗೆ ಸರ್? ರಕ್ಷಣೆ ಎಲ್ಲಿದೆ ಸರ್?
ಸರ್. ನಮ್ಮ ಚಿಕ್ಕಮ್ಮಗನು ಪ್ರಾಣ ಭಯ ಇದೆ ಸರ್. ಅವ್ರು ಬಂದು ಇಷ್ಟೆಲ್ಲ ಕ್ರೂಸರ್ ತಗೊಂಡು ಇಲ್ಲೆಲ್ಲ ತಿರುಗಾಡಾರ ಅಂದಮೇಲೆ ಇವ್ರಿಗೆ ಅಪಾಯ ಮಾಡೋಕೆ ಅವ್ರು ಕಾಯಕತ್ತಾರ ಸರ್.
ಇವು ರಕ್ಷಣೆ ಕೊಡ್ಬೇಕು,
ದಯಮಾಡಿ ಹೆಲ್ಪ್ ಮಾಡಿರಿ ಸರ್,
ನನ್ನ ಧೈರ್ಯ ಇಲ್ಲ ಸರ್, ಭಯ ಆಗಿದೆ ಸರ್, ರಕ್ಷಣೆ
ರಕ್ಷಣೆ ಕೊಡ್ಬೇಕ್ರಿ ಇವ್ರು.
ರಕ್ಷಣೆ ಕೊಡ್ರಿ ಸರ್ ಪ್ಲೀಸ್.
ಕೊಡಿ ಸರ್.
ಒಂದು ಹೆಣ್ಣಿಗೆ ಈ ಥರ ಆಗ್ಯದ ಅಂದ್ರೆ ಯಾವ ಹೆಣ್ಣಿಗೆ ಆಗಬಾರ್ದ್ರಿ ಈ ಥರ. ಇಲ್ಲಿಗೆ ಮುಕ್ತಾಯ ಆಗ್ಬೇಕು ಅವ್ರು ನಿದ್ದ ಕಾಡು ಮೃಗಗಳ ಥರ ಮಾಡ್ಯಾರ.
ಭಾರಿ ಮೃಗಗಳ ಥರ ಸರ್ ಅವರು, ಮೃಗಗಳಿಗಿಂತ ಕೆಟ್ಟರು ಸರ್ ಅವರು.
ಹಾಡಾಗಲೇ ಈ ಥರ ಹತ್ಯೆ ಮಾಡ್ಬೇಕಂದ್ರೆ ಏನು ಹೇಳ್ಬೇಕು ಸರ್?
ಅವತ್ತು ಕರೆದವ್ರು ಯಾರಮ್ಮ ನಿಮಗೆ?
ಕರೆದಾರ ಅಲ್ಲಿ ಕುರುಡೇರ ಸರ್,
ಫೋನ್ ಹಚ್ಚಿದ್ರು, ಫೋನ್ ಹಚ್ಚಿದ್ರು.
ಮಂಜೂರ್ ಪಾಷ ಅಂತೇಳಿ, ಮೈಬೂಬು ಮಂಜೂರ್ ಪಾಷ. ಅಣ್ಣ ಹಿಂಗೆ ನಿಮ್ಮ ಮನೇಲಿ ನಿಮ್ಮ ತಮ್ಮರು ಹಿಂಗೆ ಮಾಡ್ಲಕತ್ತಾರಣ್ಣ ಬನ್ನಿ. ಇಲ್ಲಣ್ಣ ನಾನು ಊರಿಗೆ ಹೋಗ್ಬೇಕು. ಇಲ್ಲಣ್ಣ ಒಂದು 5-10 ನಿಮಿಷದಾಗ ಬರೋಣ, ಹೋಗಿ ಕುಂದ್ರಣ, ಹೋಗ್ಬಿಡಕಂತ್ರಿ ಅಂತಂದೆ. ನಮ್ಮ ಮನೆಯವ್ರು ಏನಂದ್ರೆ, ಇಲ್ಲಪ್ಪ ಹೋಗೋಣ ಬರ್ತೀನಿ ಅಂತಂದ್ರು. ನಾನು ಹಂಗೆ ಫೋನ್ ಮಾಡ್ತಾಯಿದ್ದೀನಿ, ಇವರೆಲ್ಲ ಕೆಟ್ಟ ಜನಗಳಪ್ಪ ಅಂತ ನಾನು ಅವಾಗ ಅವಾಗ ಫೋನ್ ಮಾಡ್ತಾಯಿದ್ದೀನಿ. ಕುರುಡಿ ಕ್ರಾಸ್ ಹತ್ರ ಹೋದಾಗ ಎಲ್ಲಿದ್ದೀರಿ ಅಂದ್ರೆ ಕುರುಡಿ ಕ್ರಾಸ್ ಹತ್ರ ಇದ್ದೀನಿ ರೀ ಅಂತಂದರು. ಆಮೇಲೆ ಊರಿಗೆ ಹೋದ ತಕ್ಷಣ ನೀನು ಫೋನ್ ಮಾಡ್ಬೇಕು ನನಗಂತಂದೆ. ಫೋನ್ ಮಾಡ್ತಾರೆ ಮಾಡ್ತಾರೆ ಅಂತ ಕಾಯ್ತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಆ ಥರ ಆಗಿದೆ ಸರ್. ನನಗೆ ಬಂದಿರೋದು ಮೆಸೇಜು 12 ಗಂಟೆಗೆ ಸರ್. ಅಲ್ಲಿಂದ ಮಾನವಿಲಿಂದ ಬಂದು ನಮ್ಮ ಮನೆಯವ್ರಿಗೆ ಪರಿಚಯವ್ರು ಬಂದು ನಿಮ್ಮ ಮನೆಯವರಿಗೆ ನಿಮ್ಮ ಅವ್ರ ತಮ್ಮನವ್ರಿಗೆ ಜಗಳ ಆಗಿದೆ, ನೀನು ಬರಬೇಕು ಅಂತಂದು ನಾನು ತಕ್ಷಣವೇ ಭಯ ಆಗಿಬಿಡುತ್ತೆ. ತಕ್ಷಣವೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಪೊಲೀಸರನ್ನ ಕರ್ಕೊಂಡು ಅಲ್ಲಿಗೆ ಅರೆಸ್ಟ್ ಮಾಡಿಸಿ ನನ್ನ ಗಂಡನ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ರಿಮ್ಸ್ ಆಸ್ಪತ್ರೆಯಲ್ಲಿದ್ದಾರೆ ಅಂತ. ರಿಮ್ಸ್ ಆಸ್ಪತ್ರೆಗೆ ನಾನು ಕೈ ಕಾಲಿಗೆ ಏಟಾಗ್ಯವನು, ಈ ಥರ ಹೆಂಗೆ ಮಾಡ್ತಾರೆ ತಾಯಿ ತಮ್ಮನರೆಲ್ಲ ಅಂತ ತಿಳ್ಕೊಂಡು ನಾನು ಹೋಗಿನಿ. ಅಲ್ಲಿ ನೋಡಿದ್ರೆ ನನ್ನ ಗಂಡಂದು ಹೋಗಿಬಿಟ್ಟು ಜೀವನೇ ಹೋಗ್ಬಿಟ್ಟು ಸ್ಪಾಟಲ್ಲೇ ಡೆತ್ ಆಗ್ಯಾರ ಸರ್.
ಜೀವನೇ ಹೋಗಿ
ನಾನು ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಎದ್ದೊಳ್ರಿ ಎದ್ದೊಳ್ರಿ ಅಂತೀನಿ, ಅವರು ಅಲ್ಲೇ ಹೋಗ್ಬಿಟ್ಟಿದ್ರು ಸರ್. ಕುರುಡೆಲ್ಲೇ ಹೋಗ್ಯಾರ. ಅವ್ರು ಏನಂತ ಹೇಳ್ಯಾರ ಸರ್, ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಬರ್ಸ್ಬೇಕಂತಿದ್ರು ಸರ್. ನಾನು ಹೋಗಿ ನನ್ನ ಗಂಡನು, ನೀವು ನನ್ನ ಗಂಡಗೆ ನ್ಯಾಯ ಕೊಡಿಸ್ಬೇಕು, ಪ್ರೆಸ್ಸರ್ನ ಕರೆಸ್ರಿ ಅಂತ ಭಯಂಕರ ಒದ್ದಾಡಿದೆ ಸರ್.
ನ್ಯಾಯ.
ಪ್ರೆಸ್ಸರ್ ಬರಬೇಕು, SP ಸಾಹೇಬ್ರು ಬರಬೇಕು, ಸರ್ಕಲ್ ಸಾಹೇಬ್ ಬರಬೇಕು, ನಂಗೆ ನ್ಯಾಯ ಸಿಗ್ಬೇಕು ನನ್ನ ದೇವರಿಗೆ, ನನ್ನ ಗಂಡ ದೇವ್ರಂತ ನನ್ನ ಗಂಡಗೆ ನ್ಯಾಯ ಕೊಡಿಸ್ಬೇಕು. ಜೀವಂತವಾಗಿದ್ದಾಗಂತ ನ್ಯಾಯ ಸಿಗಲಿಲ್ಲ, ಅವ್ರು ಹೋದ್ಮೇಲೆ ಅದ್ರ ನ್ಯಾಯ ಕೊಡಿಸ್ಬೇಕು.
ಸಂಗೊಳ್ಳಿ ರಾಯಣ್ಣಗೆ ಹೆಂಗೆ ಮಾಡ್ಯಾರ?
ಸಂಗೊಳ್ಳಿ ರಾಯಣ್ಣಿಗೆ ಯಾವ ರೀತಿ ಹಿಡಿದು ಮೋಸ ಮಾಡಿದ್ರು, ಹಿಡಿದು ಕೊಟ್ಟು ಮೋಸ ಮಾಡಿದ್ರು, ಅದೇ ರೀತಿಯಾಗಿ ನನ್ನ ಗಂಡನಿಗೆ ಮೋಸ ಮಾಡಿದ್ರು ಸರ್.
ಸಂಗೊಳ್ಳಿ ರಾಯಣ್ಣ.
ನ್ಯಾಯ ಕೊಡ್ಬೇಕು ಸರ್ ನನ್ನ ಗಂಡನಿಗೆ. ನಾನು ಇಷ್ಟ ನಾನು ಹೇಳೋದು, ನನ್ನ ಗಂಡಗೆ ನ್ಯಾಯ ಕೊಡ್ತೀವಿ ಸರ್. ಅವ್ರಿಗೆ ಜೀವನ ಶಿಕ್ಷೆ ಆಗ್ಬೇಕು ಸರ್. ಇನ್ನೊಂದು ಹೆಣ್ಣಿಗೆ ಯಾವ ರೀತಿಯಾಗಿ ಹಿಂದೆ ಮುಂದೆ ಯಾವ ಥರ ಈ ಥರ ಆಗ್ಬೇಡಿ ಸರ್. ನನಗೆ ಅನ್ಯಾಯದಂಗೆ ಆಗ್ಬೇಡಿ ಸರ್.
ಅವ್ರ ಹೆಸರು
ಮುಂದೆ ನನ್ನ ಜೀವನ ಹೇಗೆ?
ನನ್ನ ಜೀವನ ಹೇಗೆ ಸರ್? ನನ್ನ ಜೀವನ ನನಗೆ ಭಯ ಆಗಿ ಸರ್, ನನಗೆ ರಕ್ಷಣೆ ಕೊಡಿ ಸರ್. ಅವ್ರು ನನ್ನ ಗಂಡನ ಕೊಲೆ ಮಾಡಿದರು. ನನ್ನ ಅತ್ತೆ ಅಬ್ರಮ್ಮ, ಸಂಜೀವ, ಸಂಘರ್ಷ, ಸಂದೀಪ್ ಸರ್. ಇನ್ನೂ ಒಂದೇನಂದ್ರೆ ಅವ್ರು ಹೊಡೆದಾಗ ಇನ್ನೊಂದು ಚೂರು ಜೀವಿತ್ತು ಸರ್. ಇನ್ನೂ ಇಬ್ಬರು ಅಣ್ಣವ್ರು ಬಂದ್ಗೇಸಿ ಅವ್ರಿಗೆ ತಲೆಗೆ ಹೊಡೆದು ಬಿಟ್ರನ್ ಸರ್. ಆ ಸ್ಪಾಟಲ್ಲಿ ಹೋಗ್ಯಾರ ಸರ್. ಅದು ನೆನ್ಸ್ಕೊಂಡ್ರೆ ನನಗೆ ಮೈಯೆಲ್ಲ ನಡುಕ ಬರ್ತದೆ ಸರ್.
ಮಚ್ಚ ತಗೊಂಡು ಹೊಡೆದ್ರು.
ಪ್ರಾಣಿಗಳಿಗಿಂತ ಕಡಿ ಸರ್ ಅವರು.
ಫೋನ್ ಮಾಡಿ ಕರ್ಸಿರ
ಹೇಳಿ ಅದಕ್ಕೆ ನ್ಯಾಯ ಕೊಡ್ತೀವಿ ಸರ್. ಭಾರಿ ಕೆಟ್ಟ ಜನಗಳಿದ್ದಾರೆ ಸರ್.
ನಿಮ್ಮ ಮನೆ ಮಗಳು
ಇಲ್ಲ ಸರ್, ಅವರು ಫೋನ್ ಮಾಡಿ ಕರೆಸಿದಾರೆಲ್ಲ.
ಇದ್ದಲ್ಲೇ ಕರ್ಸ್ಯಾರ ಸರ್. ಅವ್ರು ಎಲ್ಲಿ ಚರ್ಚಲ್ಲಿ ಕುಂತು ನಾಷ್ಟ ಮಾಡೋರ್ಗೇನೆ ಫೋನ್ ಮೇಲೆ ಫೋನ್ ಮಾಡಿ ಕರ್ಸ್ಕೊಂಡಾರ ಸರ್.
ಅವ್ರು ಅಲ್ಲಿ ಯಾರು ಇಲ್ಲ ಸರ್. ಅಲ್ಲಿ ಕರೆಸ್ಯಾರ, ಕರ್ಸಿಗೇಸಿ ಬಿಟ್ಟು ಹೋಗ್ಬಿಟ್ಟಾರ ಸರ್.
ಬಾಗಿ ಇದ್ದಲ್ಲೇ ಅವರು ಕರ್ಸಿದಾರೆ ಸರ್.
ಮೋಸ ಮಾಡೇ ಮಾಡ್ಯಾರ ಅವರು.
ಅವ್ರು ಕರೆಸ್ಯಾರ, ನಮ್ಮ ಮನೆಯವ್ರು ಹೋಗ್ಯಾರ. ಏನು ಬರ್ತಾರಂತೇಳಿ ಫೋನ್ನಾಗ ನೋಡ್ಕೊಂತ ಕುಂತಾರ. ಅವ್ರು ಬಂದಾರ, ಅವ್ರನ್ನ ಅವ್ರ ತಮ್ಮರು ಬರತನ ಇವ್ರು ಕರ್ಸೋದಷ್ಟೇ ಇವ್ರ ಕೆಲಸ ಇತ್ತು.
ಹಿಂದಿರ್ಲಿದ್ದ
ಕರೆಸಿ ಹೋಗ್ಬಿಟ್ಟಾರ. ಇವ್ರು ಬಂದ್ಕೇಸಿ ಅವ್ರ ಕೆಲಸ ಮಾಡ್ಕೊಂಡಾರ ಸರ್.
ಕೇಸ್ ಕೊಟ್ರಿ ಕಂಪ್ಲೇಂಟ್ FIR?
ಯಾರು ಎಷ್ಟು ಜನ ಮಾಡ್ಯಾರ ಅವ್ರ ಮೇಲೆ ಕೊಟ್ಟೀನಿ ಸರ್.
ಎಷ್ಟು ಜನ ಮೇಲೆ ಕೊಟ್ರಿ?
ಹೆಸರು ಹೇಳಿ.
ಯಾರ್ಯಾರ ಮೇಲೆ?
11 ಜನ ಮೇಲೆ ಕೊಟ್ಟೀನಿ ಸರ್.
11 ಜನ.
ಹ್ಞೂ, ಅವ್ರದ್ದೇ ಒಂದು ಗ್ಯಾಂಗ್ ಇದೆ ಸರ್.
ಏನು ಗ್ಯಾಂಗ್ ಅಂದ್ರೆ ಏನು ಮಾಡ್ತಾರೆ ಅವ್ರು ಗ್ಯಾಂಗ್?
ಇದೆ ನಮ್ಮ ಮೇಲೆ ಇವ್ರು ಚೆನ್ನಾಗಿದ್ದಾರಲ್ಲ, ಇವ್ರಿಗೆ ಹೆಂಗೆ ಮಾಡಬೇಕು, ಇವ್ರು ಒಟ್ಟ ಇರಬಾರ್ದು ಹಿಂಗೆ
ಆಸ್ತಿಗೋಸ್ಕರ.
ಅಲ್ಲ, ಯಾಕೆ ಯಾಕೆ
ಸರ್. ಈಗಲ್ಲ ಸರ್, ಮದುವೆ ಆದಾಗ್ಲೇನು ಸರ್ ಇದು ನಮ್ಮ ಮನೇಲಿ
ಅಲ್ಲ, ಏನು ಸಮಸ್ಯೆ ಏನ್ರಿ? ಸಮಸ್ಯೆ?
ಆಸ್ತಿ ವಿಚಾರ ಸರ್.
ಸಮಸ್ಯೆ ಇದೆ ಸರ್, ಆಸ್ತಿಗೋಸ್ಕರ. ಇಬ್ಬರು ಚೆನ್ನಾಗಿರೋದು.
ಏನಾಗಿದೆ ಆಸ್ತಿ? ಎಷ್ಟಿದೆ ಆಸ್ತಿ? ಏನೇನಾಗಿದೆ?
90 ಎಕರೆ ಇದೆ ಸರ್.
90 ಎಕರೆ.
90 ಎಕರೆ ಇದೆ ಸರ್.
90 ಎಕರೆ.
ಹಾಂ
90 ಎಕರೆ ಗದ್ದೆ ಹೊಲ?
ಹಾಂ
90 ಎಕರೆ.
ಹೊಲ.
ಹಾಂ, ಬೇರೆ
ಬೇರೆ ಬೇರೆನೇ ಮಾಡಿ
ಹಾಂ, 90 ಎಕರೆ ಇದೆ ಸರ್.
ಬರೀ ಹೊಲ ಅಷ್ಟೇ 90 ಎಕರೆ. ಹಾಂ, ಹಂಚ್ಕೊಂಡಲ್ಲ, ಪಾರ್ಟಿಷನ್ ಆಗಿಲ್ಲ, ಅವ್ರವ್ರ ಭಾಗ ಆಗಿಲ್ಲ.
ಆಗಿದೆ ಸರ್. ಆದರೆ ಇವ್ರು ಕೊಡ್ತೀವಿ ಅಂತಾರೆ, ಕೊಡ್ತಾ ಇಲ್ಲ ಸರ್.
ಯಾರು ಕೊಡ್ತಾ ಇಲ್ಲ?
ಇವರೆಲ್ಲ ಡಿವೈಡ್ ಮಾಡ್ತೀವಿ, ಎಲ್ಲರೂ ಕುಂತ್ಗೆಸಿ ಮಾತಾಡ್ಯಾರ ಸರ್. ಇವಾಗ 2 ದಿನ ಬಿಟ್ಟುಗೆಸಿ ಎಲ್ಲ ಪೂರ್ತಿ ಕ್ಲಿಯರ್ ಮಾಡ್ಬೇಕಂತಿದ್ರು ಸರ್.
ಈಗ 90 ಎಕರೆ ಆಸ್ತಿ ಐತಲ್ಲ, ಈಗ ಸದ್ಯ ಯಾರ ಹೆಸರಿಗೆ ಐತೆ ಅದು?
ಯಾರ್ಯಾರ ಹೆಸ್ರ ಮೇಲೆ ಐತೆ?
ಎಲ್ಲರ ಹೆಸ್ರ ಮೇಲೆ ಅವ್ರವ್ರ ಹೆಸ್ರ ಮೇಲೆ ಮಾಡ್ಕೊಂಡಾರ ಸರ್.
ಭಾಗ ಅವ್ರವ್ರ ಮೇಲೆ ಐತೆ. ಹಾಂ,
ಮಾಡ್ಕೊಂಡ್ರೆ ನಮ್ಮ ಯಜಮಾನ್ರ ಹೆಸ್ರ ಮೇಲೆ ಇದ್ದದ್ದು ಏನು ಮಾಡ್ಯಾರ ಸರ್, ನೀವು ಏನು ಮಾಡಪ್ಪ ನೀನು ಎಲ್ಲ ಅಷ್ಟೇನು ಮಾಡ್ತಿದ್ದೆ ಅಂತ ಹೇಳ್ಗೇಸಿ ಒಬ್ಬನ ಸಣ್ಣ ತಮ್ಮನ ಮೇಲೆ ಬರ್ಸ್ಕೊಂಡಾರ ಸರ್. ನಮ್ಮ ಮನೆಯವ್ರಿಗೆ ಆರಾಮಿದ್ದಿದ್ದಿಲ್ಲ. ಅಲ್ಲಪ್ಪ ಮತ್ತು ನೀನು ಏನು ಮಾಡ್ತಿದ್ದೀ ಅದೆಲ್ಲ ನಮಗೆ ಬರ್ದು ಕೊಡು ಅಂತೇಳಿ ಅವ್ರ ಹೆಸ್ರ ಮೇಲೆ ಮಾಡ್ಸ್ಕೊಂಡಾರ ಸರ್ ಜೀವಂತವಾಗಿದ್ದಾಗೆ. ಅದು ನಮ್ಮ ಮನೆಯವ್ರು ಏನು ಕೇಳಿದ್ರು, ಪ್ಲಾಟ್ ಕೊಡಪ್ಪ ಎಲ್ಲನೂ ನೀವೇ ತಗೋ, ನನಗೇನು ಬೇಡ, 2-3 ಎಕರೆ ಕೊಡ್ರಿ, ಎಷ್ಟು ಇದ್ದಷ್ಟು ಕೊಡ್ರಿ ಅಂದ್ರೆ ಅದನ್ನು ಬೇಡ ಅಂದ್ರೆ ನನಗೇನು ಬೇಡ, 8 ಗುಂಟೆ.
ಯಾಕೆ ಬೇಡ ಅಂದ್ರೆ ಎಷ್ಟೇ
ಹಾಂ, ಅವ್ರು ಭಾಳ ಕಿರಿಕಿರಿ ಮಾಡ್ತಾರೆ ಸರ್. ಇದಕ್ಕೋಸ್ಕರ ನನಗೆ ಎಲ್ಲಿ ಏನು ಮಾಡ್ತಾರನಪ್ಪ, ನಮ್ಮ ತಮ್ಮರಂಗೆ ಚೆನ್ನಾಗಿರಲಿ.
ಮದುವೆ ಮುಹೂರ್ತಕ್ಕೆ ರೊಕ್ಕ ಹಾಕಿ
ಹಾಂ, ಮದುವೆಗೆ ಅಂತಾರೆ ಸರ್ 10-12 ಲಕ್ಷ ಖರ್ಚು ಮಾಡ್ಗೇಸಿ ಇವ್ರಿಗೆ ಮದುವೆ ಮಾಡ್ಯಾರ. ಹಾಂ, ಅಣ್ಣ ತಮ್ಮರಿಗೆ ಮದುವೆನೂ ಮಾಡ್ಯಾರ. ಆಮೇಲೆ ಏನಂದ್ರೆ ಮಗುಗೂ ನಾಮಕರಣಕ್ಕೆ ಗೋಲ್ಡು, ಆಮೇಲೆ ಇದು ಬೆಳ್ಳಿದ ರಿಂಗು, ಅದೆಲ್ಲ ಪ್ರತಿಯೊಂದು ಇವರೇ ನೋಡ್ತಿದ್ರು ಸರ್. ಹಬ್ಬಗಳು ಬಂದರೆ ಬಟ್ಟೆಗಳು ಕೊಡ್ಸೋದಾಗಲಿ ಪ್ರತಿಯೊಂದರಲ್ಲಿ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಿದ್ರು ಸರ್ ಅವ್ರಿಗೆ. ಇಷ್ಟೆಲ್ಲ ಮಾಡಿದ್ರೆ ನೀವು ಈ ಥರ ಮೋಸ ಮಾಡ್ಬೇಕಾದ್ರೆ ಅದು ಎಂಥದ್ದು ದ್ವೇಷ ಇಟ್ಕೊಂಡಿರ್ತೀನಿ.
ಅಣ್ಣ ತಮ್ಮರು ಎಷ್ಟೆಷ್ಟು ಬರ್ಬೇಕು, 90 ಎಕರೆ ಎಷ್ಟೆಷ್ಟು ಬರ್ಬೇಕು ಅಷ್ಟೆಷ್ಟು ಹೆಸರು ಮಾಡ್ಸ್ಕೊಂಡಿದ್ರ
ಮಾಡ್ಸಂದಾರ ಸರ್. ಮಾಡ್ಸಂದ್ಮೇಲೆ ಕೊಡ್ಬೇಕಲ್ಲ ಸರ್, ಅಲ್ಲಿ ಹೋಗಿ ಮಾಡ್ಕೊಂಡ್ ತಿನ್ನಕ್ಕೆ ಬಿಡ್ತಾ ಇಲ್ಲ ಸರ್ ಇವರು. ನೀ ಹೆಂಗೆ ಬರ್ತಿದ್ದಿ?
ಇವ್ರು ನಿಮ್ಮದು ಈಗ ಮರ್ಡರ್ ಆಗಿರೋದು
ಹಾಂ ಹೌದು ಸರ್, ನೀ ಹೆಂಗೆ ಬರ್ತಿದ್ಯಪ್ಪ, ನೀನು ಬರಬೇಡ ನೀನು.
ಮೊದಲೇನು ಕಂಪ್ಲೇಂಟ್ ಕೊಟ್ಟಿದ್ರಿ ಇದ್ರ ಬಗ್ಗೆ?
ಇವ್ರಿಗೆ ಮಕ್ಕಳಿಲ್ಲ ಸರ್.
ಹೆಂಗಾಗೆ ಸರ್, ಅಲ್ಲಿ ಅವ್ರು ಏನು ಮಾಡ್ಯಾರ ಸರ್, ನಾನು ತವ್ರ ಮನೆಗೆ ಹೋದಾಗ ಇವ್ರು ಕೇಸ್ ಮಾಡಿದಾರೆ ಸರ್, ಇದೆಲ್ಲ ನಮಗೆ ಬರಬೇಕು, ಅವ್ನಿಗೆ ಯಾಕೆ ಕೊಡಬೇಕು, ಅವನ ಹೆಸ್ರ ಮೇಲೆ ಇದ್ದೆಲ್ಲ ನಮಗೆ ಕೊಡಬೇಕು, ಕೊಟ್ಟಿಗೆ ಸರ್ ಹೋಗ್ಬೇಕು ಅಷ್ಟೇ.
ಯಾಕೆ ಕೊಡ್ಬೇಕಂತಾರೆ? ಅಣ್ಣ ತಮ್ಮರ ಭಾಗನೇ ಅಲ್ಲ, ಯಾಕೆ?
ಹಾಂ, ನೀನು ಏನು ಮಾಡ್ತಿದ್ದಿ ತೊಗೊಂಡ್ಗೇಸಿ ಅದನ್ನು ಬೇಡ ನಮ್ಗೆ ಕೊಟ್ಬಿಡು ಹಂಗೆ ಹೇಳಿ ಬರ್ಸ್ಕೊಂಡಾರ ಸರ್. 6 ಎಕರೆ ಮಾಡ್ಸ್ಕೊಂಡಾರ ಅವರು. ಉಳಿದದ್ದನ್ನು ಮಾಡ್ಕೋಬೇಕಂದ್ರೆ ಅದನ್ನು ಬಿಟ್ಟಿಲ್ಲ ಅವರು.
ಹಿಂಗೆ ಖರ್ಚು ಮೋಸ ಹೆಂಗೆ
ಕೋರ್ಟಿಗೆ ಹೋಗೋದು ಅಥವಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅದು ಮೊದಲು.
ಆಗಿದೆ ಸರ್, ಅದನ್ನು ಆಗಿದೆ ಸರ್.
ಹಾಗೆ.
ಇಂಥ ಕಿರಿಕಿರಿ ಬೇಡ ಅಂದ್ರೆ
ಬೇಡಪ್ಪ ನಮ್ಗೆ. ಈ ನಾನು ಒಂದು ಮಾತಂದೆ, ಇದೆಲ್ಲ ನನ್ನ ಮದುವೆದಾಗಲಿ ನೋಡಿ ನೋಡಿ ನಂಗೆ ಸಾಕಾಗಿಬಿಟ್ಟಿದ್ರೆ ಆಸ್ತಿ ಬೇಡ ಏನು ಬೇಡ, ನಾನು ಇಬ್ಬರು ಚೆನ್ನಾಗಿದ್ರೆ ಸಾಕು ನಾನು ಅಷ್ಟೇ, ನನಗೆ ಆಸ್ತಿ ಬೇಡ ಏನು ಬೇಡ, ಎಲ್ಲೇ ಒಂದು ಕಡೆ ಹೋಗಿ ಬದುಕೋಣ ಅಂತ ಹೇಳಿ ನಾನು ಹಾಂ ಅಲ್ಲಿ ಬಿಟ್ಟು ಕುರುಡಿ ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಬಂದ್ವಿ, ಅಲ್ಲಿ ಬಿಟ್ಟು ಇಲ್ಲಿ ಬಾಡಿಗೆ ಮನೇಲಿ ಇದ್ವಿ.
ಇಲ್ಲಿ ಬಂದು ಬ್ಯಾಂಕ್ ಲೋನ್ ಮಾಡಿ.
ಇಲ್ಲಿ ಬಂದು ಗೆಸಿ ಜಾಗ ತೊಗೊಂಡು ಗೆಸಿ ನಾವು ಲೋನ್ ಮಾಡಿ ಮನೆ ಕಟ್ಸ್ಕೊಂಡ್ವಿ.
ಬ್ಯಾಂಕ್ ಯಾವ ಬ್ಯಾಂಕ್ ಯಾವ ಬ್ಯಾಂಕ್?
ಬ್ಯಾಂಕಲ್ಲಿ, ಆಕ್ಸಿಸ್ ಬ್ಯಾಂಕಲ್ಲಿ ನಾವು ಲೋನ್ ಮಾಡಿ ಸರ್, ಲೋನ್ ಮಾಡಿ ಮದುವೆನಾಗಿ ಇದು ಮನೆ ಕಟ್ಟಿವಿ. ಮನೆ ಕಟ್ಟಿ ನಾವು ಇನ್ನೂ ಬೇರೆ ಕಡೆನೆಲ್ಲ ತಂದು ತಂದು ಹಾಕಿ ಮನೆ ಕಟ್ಕೊಂಡಿವಿ. ಅದು ಆದರೂ ಅವ್ರಿಗೆ ಸಹಿಸ್ಕೋಕ್ಕಾಗಿಲ್ಲ ಸರ್, ಸಹಿಸ್ಕೋಕ್ಕಾಗಿಲ್ಲ. ಇವ್ರು ಏನಪ್ಪ ಯಾವುದಕ್ಕಾದ್ರೂ ಇದು ಮಾಡ್ತಾ ಇಲ್ಲಲ್ಲ ನಮ್ಗೆ.
ಸಂಘ ಸಂಸ್ಥೆ ರಕ್ಷಣಾ ವೇದಿಕೆದಾಗ ಓಡಾಡ್ತಾನ ಮಾಡ್ತಾನ, ಹೆಸರು ಗಳಿಸ್ತಾನ.
ಹಾಂ, ಓಡ್ತಾ ಇದ್ದಾನೆ, ಚೆನ್ನಾಗಿದ್ದಾನಲ್ಲ, ಏನು ಎಲ್ಲ ಕಸ್ಕಂದ್ರನ್ನ ಈ ಥರ ಮಾಡ್ತಾನೆ ಅಂತ ಅದು.